ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ವೋಟಿಂಗ್ಗಳ ಸುರಿಮಳೆಯ ಪ್ರತಾಪ್ ಅವರಿಗೆ ಬೀಳ್ತಾ ಇದೆ. ಏನಕ್ಕೆ ಅಂದ್ರೆ ಪ್ರತಾಪ್ ಅವ್ರನ್ನ ತುಂಬಾ ಜನ ಇಷ್ಟಪಡ್ತಾರೆ, ಎಲ್ಲರೂ ಕೂಡ ಮೆಚ್ಚಿಕೊಂಡಿದ್ದಾರೆ. ಪ್ರತಾಪ್ ಅವ್ರನ್ನ ಈ ವಾರವೂ ಕೂಡ ಸೇವ್ ಮಾಡಬೇಕು ಅಂತ ಪ್ರತಾಪ್ ಅವರಿಗೆ ಹೆಚ್ಚಿನ ವೋಟ್ಸ್ಗಳನ್ನ ಪ್ರತಿಯೊಬ್ಬರು ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮದು ನಮ್ಮ ಕಡೆಯಿಂದ ಕೂಡ ಪ್ರತಾಪ್ ಅವರಿಗೆ ವೋಟ್ಸ್ಗಳು ಕೂಡ ಸಿಗ್ತಿದೆ. ಜೊತೆಗೆ ವರ್ತೂರ್ ಅವ್ರಿಗೂ ಕೂಡ ಅಷ್ಟೇನೆ, ಪ್ರತಾಪ್ ಒಳ್ಳೆ ಆಟಗಾರ, ವರ್ತೂರ್ ಅವರು ಕೂಡ ಅಷ್ಟೇನೆ. ಆ ರೈತರ ಮಕ್ಕಳು ಬೆಳಿಬೇಕು ಅಂತಾರಲ್ಲ, ರೈತರ ಮಕ್ಕಳು ಏನೋ ವಿನ್ನರ್ ಆದ್ರೆ ಏನಾಗಬಾರ್ದ, ಅವರು ಕೂಡ ಆದ್ರೆ ಚೆನ್ನಾಗಿರುತ್ತೆ ಅಲ್ವಾ. ಸೊ ಪ್ರತಾಪ್ ಏನೋ ಒಂದು ಹೊರ ಮಾಡಲು ಹೊರಟಿದ್ದಾರೆ, ಅವರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಕರ್ನಾಟಕದ ಜನತೆ ಎಂದು ಸಪೋರ್ಟ್ ಮಾಡ್ತಿದ್ದಾರೆ. ಅಥವಾ ಫೇಕ್ ಹಾಗೆ ಹೀಗೆ ಅಂತ ಕೆಲವೊಂದಿಷ್ಟು ಜನ ಹೇಳಿದ್ರು ಕೂಡ ಒಟ್ಟಿನಲ್ಲಿ ಮನೆಯ ಒಳಗಡೆ ಆಟದ ವಿಚಾರದಲ್ಲಿ ಚೆನ್ನಾಗಿ ಆಡ್ತಿದ್ದಾರಲ್ವಾ, ಅದು ಪ್ಲಸ್ ಪಾಯಿಂಟ್, ಅದು ಮುಖ್ಯವಾಗಿರುವಂತಹ ಪಾಯಿಂಟ್. ಸೊ ಹೀಗಾಗಿ ಪ್ರತಾಪ್ ಅವರಿಗೆ ಒಳ್ಳೆ ರೀತಿಯಲ್ಲಿ ವೋಟ್ಸ್ಗಳು ಕೂಡ ಸಿಗ್ತಿದೆ. ಸೊ ಹೀಗಾಗಿ ಕಾರ್ತಿಕ್ ಆಗಿರ್ಬೋದು, ವಿನಯ್, ನಮ್ರತಾ, ವರ್ತೂರ್ ಪ್ರತಾಪ್, ಸೊ ಇಷ್ಟು ಜನರ ಪೈಕಿ ಯಾರು ಹೊರಹೋಗ್ತಾರೆ ಅಂತ ಸಾಕಷ್ಟು ಕುತೂಹಲವೂ ಕೂಡ ಕ್ರಿಯೇಟ್ ಆಗಿದೆ. ನೋಡೋಣ ಏನ್ ಆಗುತ್ತೆ, ಯಾರು ಸೇವ್ ಆಗ್ತಾರೆ, ಯಾರು ಹೋಗ್ತಾರೆ. ಮಿಡ್ ವೀಕ್ ಎಲಿಮಿನೇಷನ್ ತನಿಷಾ ಹೋಗಾಯ್ತು, ಈಗ ಎಷ್ಟು ಜನ ಉಳ್ಕೊಂಡಿದ್ದಾರೆ, ನೋಡಬೇಕು ಏನಾಗುತ್ತೆ ಅಂತ. ಪ್ರತಾಪ್ ಅವ್ರಿಗೆ ಹೆಚ್ಚಿನ ವೋಟ್ಸ್ಗಳು ಬಂದ್ರೆ ಅವರು ಸೇವ್ ಆಗೋದು ಗ್ಯಾರಂಟಿ ಅಂತಾನೆ ಹೇಳ್ಬೋದು. ನಿಮ್ಗೇನ್ ಅನ್ಸುತ್ತೆ ಇದ್ರ ಬಗ್ಗೆ? ಶನಿವಾರ ರಾತ್ರಿಯ ತನಕ ಒಂದು ವೋಟಿಂಗ್ ಲೈನ್ಸ್ ಓಪನ್ ಇರುತ್ತಂತೆ, ನೋಡಬೇಕು ಏನಾಗುತ್ತೆ ಅಂತ. ಪ್ರತಾಪ್ಗೆ ಒಳ್ಳೆ ರೀತಿಯಲ್ಲೂ ಕೂಡ ಸಪೋರ್ಟ್ಗಳು ಸಿಗ್ತಿದೆ, ನೋಡಬೇಕಿದೆ ಏನಾಗ್ಬೋದು ಅಂತ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.